ಒಂದು ಗಿಲ್ಲಿ, ಒಂದು ರಕ್ಷಿತಾ, ಒಂದು ರಘುವಣ್ಣ ನಮ್ಮ ಪರ್ಸ್ನಲಿ ಕನೆಕ್ಟ್ ಆಗ್ಬಿಟ್ರು. ಆದರೆ ಗೆಲ್ಲೋಕೆ ಜೋಕರ್ ಇದ್ರೆ ಸಾಕು. ಅಶ್ವಿನಿ ಗೌಡ ಅವರಿಗೆ ಬಿದ್ದಿರೋದು ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರದ ಇಪ್ಪತ್ತು. ಗಿಲ್ಲಿ ನಟಾಗಿ ಬಿದ್ದಿರುವ ಓಟು. ಗಿಲ್ಲಿಯನ್ನ ಮನೆಯಲ್ಲಿ ಕ್ಯಾಪ್ಟನ್ ಮಾಡಿದ್ದು ಯಾರು ಗೊತ್ತಾ? ಉಳಿದ ಕಂಟೆಸ್ಟೆಂಟ್ಗಳ ಪೇರೆಂಟ್ಸ್ಗಳು ಬಂದು ಗಿಲ್ಲಿ, ನ್ಯೂಟನ್ ರಘು ಮತ್ತು ರಕ್ಷಿತಾ, ಕಾವ್ಯ ಈ ನಾಲ್ಕು ಜನರ ವಿಚಾರದಲ್ಲಿ ವೋಟ್ ಡಿವೈಡ್ ಆಗಬಹುದು ಅನ್ನೋ ಸಾಕಷ್ಟು ಚರ್ಚೆಗಳು ನಡೀತವೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗಳಿಗೋಸ್ಕರ ನೀವು ಬಿಗ್ ಬಾಸ್ ನೋಡ್ತಾ ಇದ್ರು ಸಹಿತ ಗಿಲ್ಲಿ ನಿಮ್ಮ ಮುಖದಲ್ಲಿ ಒಂದು ನಗು ತರಿಸಿದ್ದಾನೆ. ಗಿಲ್ಲಿ ಟ್ರೋಫಿ ಟ್ರೋಫಿ ಗೆದ್ರೆ ಅದು ಬರೀ ಗಿಲ್ಲಿಯ ಟ್ರೋಫಿ ಅಲ್ಲ, ಅದು ನಮ್ಮ ನಿಮ್ಮೆಲ್ಲರ ಟ್ರೋಫಿ ಆಗುತ್ತೆ. ನಮಸ್ಕಾರ, ಕಿರಿಕೀರ್ತಿ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. Bigg Boss Bigg Boss Bigg Boss ಎಲ್ಲೆಲ್ಲೂ ಬಿಗ್ ಬಾಸ್ ಹವಾ. ಯಾಕೆಂತಂದ್ರೆ ಈ ವಾರ, ಈ ಭಾನುವಾರ ರಾತ್ರಿ ಈ ಮೂರು ತಿಂಗಳ ಹೋರಾಟದಲ್ಲಿ ಗೆದ್ದವರು ಯಾರು, ಬಿಗ್ ಬಾಸ್ ಟ್ರೋಫಿ ಈ ಸಲ ಯಾರ ಮುಡಿಗೆ ಏರಲಿದೆ ಅನ್ನೋದು ಗೊತ್ತಾಗೋದು ಕೆಲವೇ ಕೆಲವು ದಿನಗಳಿದೆ, ಕೆಲವು ಕೆಲವು ಗಂಟೆಗಳು ಅಂತಲೇ ಹೇಳ್ಬೋದು. ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಗಿಲ್ಲಿ ಯಾಕೆ ಗೆಲ್ಲಬೇಕು ಅಂತ. ಸಾಕಷ್ಟು ಜನ ಅದಕ್ಕೆ ಪಾಸಿಟಿವ್ ಆಗು ಹೇಳಿದ್ದಾರೆ, ಕೆಲವರು ಬೇರೆಯವ್ರನ್ನ ಸಪೋರ್ಟ್ ಮಾಡುವವರು ಸಹಿತ ಗಿಲ್ಲಿ ಯಾಕೆ ಗೆಲ್ಲಬಾರದು ಅನ್ನೋದನ್ನು ಹೇಳಿದ್ದಾರೆ. ಸಿ, ನಂದು ಒಂದು ಕ್ಲಾರಿಟಿ ಇದೆ. ಏನು ಕ್ಲಾರಿಟಿ ಅಂತಂದರೆ, ನನ್ನ ಮತ್ತು ಗಿಲ್ಲಿಯ ಜೊತೆಗಿನ ಪರ್ಸ್ನಲ್ ಕನೆಕ್ಷನ್ ಅಂಥದ್ದೇನಿಲ್ಲ, ಆದರೆ ಒಂದು ಎಮೋಷ್ನಲ್ ಕನೆಕ್ಷನ್ ಕಳೆದ ಮೂರು ತಿಂಗಳಲ್ಲಿ ಬಿಲ್ಡ್ ಆಗಿದೆ ಗಿಲ್ಲಿ ಜೊತೆಗೆ. ಯಾಕಂದರೆ ನನಗೆ ಈ ಗ್ಯಾಪಲ್ಲಿ ಆಕ್ಸಿಡೆಂಟ್ಸ್ ಆಗಿತ್ತು, ಬೇರೆ ಬೇಸರಗಳಿತ್ತು, ಇದೆಲ್ಲದರ ಮಧ್ಯೆ ಪ್ರತಿದಿನ ರಾತ್ರಿ ಒಂಬತ್ತುವರೆಗೆ ಬಂದು ಮನಸಾರ ನಗ್ಸಿದ್ದು, ಕಂಟೆಂಟ್ ನೋಡ್ತಾ ಇದ್ದಾಗ ಅವನು ಹೇಳಿದ್ದನ್ನು ನೋಡಿ ಮತ್ತೆ ರಿವರ್ಸ್ ಹೋಗಿ ಮತ್ತೆ ಪ್ಲೇ ಮಾಡ್ಕೊಂಡು ನೋಡಿದ್ದು ನನ್ನ ಪ್ರಕಾರ ಗಿಲ್ಲಿಯಿಂದಾಗಿ ಅನ್ಸುತ್ತೆ. ಗಿಲ್ಲಿ ನನ್ನನ್ನು ಮಾತ್ರ ಅಲ್ಲ, ನನ್ನ ಮಗನನ್ನು ನಗ್ಸಿದ್ದಾನೆ, ನನ್ನ ಅಮ್ಮನನ್ನು ನಗ್ಸಿದ್ದಾನೆ, ನನ್ನ ಅಪ್ಪನನ್ನು ನಗ್ಸಿದ್ದಾನೆ. ಯಾವುದೋ ಬೇಜಾರಲ್ಲಿದ್ದ ನನ್ನ ಗೆಳೆಯನಿಗೆ ಗಿಲ್ಲಿ ಯಾವುದೋ ಒಂದು ಕ್ಲಿಪ್ಪಿಂಗ್ ಕಳಿಸಿದಾಗ ಅವನು ಮನಸಾರ ನಕ್ ಫೋನ್ ಮಾಡಿದ್ದಾನೆ. ಆ ಥರದೊಂದು ಎಮೋಷನ್ ಕನೆಕ್ಷನ್ ಬಿಲ್ಡ್ ಆಗಿಬಿಟ್ಟಿದೆ. ಈ ಬಿಗ್ ಬಾಸ್ನ ವಿಶೇಷ ಏನು ಅಂತಂದರೆ, ಅದು ಉಳಿದ ಸೀರಿಯಲ್ಗಳು, ಸಿನಿಮಾಗಳು ಮತ್ತು ರಿಯಾಲಿಟಿ ಶೋಗಳ ಥರ ಅಲ್ಲ. ಅದೊಂದು ಪರ್ಸ್ನಲ್ ಕನೆಕ್ಷನ್ ಬಿಲ್ಡ್ ಮಾಡಿಬಿಡುತ್ತೆ. ನಮ್ಮನೆ ಮಗ, ನಮ್ಮನೆ ಮಗಳು ಅನ್ನುವಂಥ ಒಂದು ಕನೆಕ್ಷನ್ನ ಬಿಲ್ಡ್ ಮಾಡಿಬಿಡುತ್ತೆ. ಆ ತಾಕತ್ತು ಬಿಗ್ ಬಾಸ್ ಶೋಗಿದೆ. ಆ ಕನೆಕ್ಷನನ್ನು ಈ ಸಲ ಬಿಲ್ಡ್ ಮಾಡ್ಕೊಂಡಿದ್ದು ನನಗೆ ಈ ಸಲ ಮನೆಯಲ್ಲಿ ಒಂದು ಗಿಲ್ಲಿ, ಒಂದು ರಕ್ಷಿತಾ, ಒಂದು ರಘುವಣ್ಣ ನಮ್ಮ ಪರ್ಸ್ನಲಿ ಕನೆಕ್ಟ್ ಆಗಿಬಿಟ್ರು. ಅಂದರೆ ಛೇ, ರಘುವಣ್ಣ ನೋಡಿದಾಗ ಅನ್ಸುತ್ತೆ ಈ ಈ ಥರದ್ದು ಬಣ್ಣ ಇರ್ಬೇಕು ಗುರು ಅನ್ಸುತ್ತೆ, ರಕ್ಷಿತಾ ನೋಡಿದಾಗ ಅನ್ಸುತ್ತೆ ಹಿಂಗೊಬ್ಳು ತಂಗಿ ಇರ್ಬೇಕು ಗುರು ಅನ್ಸುತ್ತೆ, ಗಿಲ್ಲಿ ನೋಡಿದಾಗ ಅನ್ಸುತ್ತೆ ಈ ಥರದೊಬ್ಬ ಗೆಳೆಯ ಇರಬೇಕು, ನಗ್ಸ್ಬೇಕು ಯಾವಾಗಲೂ, ಎಂಥ ಸಿಚುವೇಶನನ್ನು ನಗ್ಸೋ ಕ್ಯಾರೆಕ್ಟರ್ ಆಗಿರ್ಬೇಕು ಅವನು. ಬಿಗ್ ಬಾಸ್ ತುಂಬ ಚೆನ್ನಾಗಿ ಹೇಳಿದ್ರು, ಆಟದಲ್ಲಿ ರಾಜ, ರಾಣಿ, ಗುಲಾಮ ನಂಬರ್ಗಳು ಸಾವಿರ ಇರ್ಬೋದು, ಆದರೆ ಗೆಲ್ಲೋಕೆ ಜೋಕರ್ ಇದ್ರೆ ಸಾಕು ಅಂತ, ಆಟದ ದಿಕ್ಕನ್ನು ಬದಲಾಯಿಸಲಿಕ್ಕೆ ಜೋಕರ್ ಸಾಕು ಅಂತ. ಜೋಕರ್ ಅಂತ ಕರೆಸ್ಕೊಂಡ್ರೂ ಪರವಾಗಿಲ್ಲ, ಕಾಮಿಡಿಯನ್ ಅಂತ ಕರೆಸ್ಕೊಂಡ್ರೂ ಪರವಾಗಿಲ್ಲ, ಅದನ್ನೇ ಅಡ್ವಾಂಟೇಜ್ ಆಗಿ ಮಾಡಿಕೊಂಡು, ಅದನ್ನೇ ತನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು, ಅದರ ಮೂಲಕನೇ ಜನರ ಮನಸ್ಸನ್ನು ಗೆದ್ದು ಇಲ್ಲಿಯ ತನಕ ಬಂದು ನಿಂತಿರುವ ಗಿಲ್ಲಿ ಈ ಸಲದ bigg boss Kannada season ಹನ್ನೆರಡರ ವಿನ್ನರ್ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ಒಂದು ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ಗಿಲ್ಲಿಯ ಫ್ಯಾನ್ ಬೇಸ್ ಯಾವ ರೀತಿ ಇದೆ ಅಂತ. ರೀ, ಈ ಇತಿಹಾಸದಲ್ಲಿ ಯಾವಾಗಲೂ ಬಿಗ್ ಬಾಸ್ ಮುಗಿಯೋದಕ್ಕೆ ಮುಂಚೆ ಒಬ್ಬ ಕಂಟೆಸ್ಟೆಂಟ್ಗೋಸ್ಕರ ಬೈಕ್ ರ್ಯಾಲಿ ಮಾಡಿದ್ದು, ಸಾವಿರಾರು ಜನ ಸೇರ್ಕೊಂಡು ರ್ಯಾಲಿ ಮಾಡಿದ್ದು ನಾವು ನೋಡೇ ಇಲ್ಲ ರೀ. ಗಿಲ್ಲಿ ಒಳಗಡೆ ಕೂತ್ಕೊಂಡು ಹೇಳ್ತಿದ್ದಾನೆ, ಮಳವಳ್ಳಿಯಲ್ಲಿ ಒಂದು ಕಟೌಟ್ ಬೀಳುತ್ತೆ ಅನ್ಕೊಂಡಿದ್ದೆ, ಮದ್ದೂರಿನಲ್ಲಿ ಒಂದು ಕಟೌಟ್ ಬೀಳುತ್ತೆ. ಮದ್ದೂರು ಮಳವಳ್ಳಿ ಅಲ್ಲ, ಬೆಳಗಾವಿಯಿಂದ ಕೋಲಾರದವರೆಗೆ ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಗಿಲ್ಲಿಯ ಕಟೌಟ್ ಬಿದ್ದಿದೆ. ಹಾ, ಲೋನ್ ಮಾಡಿ ತಗೊಂಡ ತನ್ನ ಕಾರಿನ ಮೇಲೆ ಗಿಲ್ಲಿಯ ಫೋಟೋ ಹಾಕ್ಸ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರ ಮಕ್ಕಳದು, ಮನೆ ಮಕ್ಕಳದು ದೇವ್ರ ಫೋಟೋ ಹಾಕ್ಸ್ಲಿಲ್ಲ, ಗಿಲ್ಲಿ ಫೋಟೋ ಹಾಕೊಂಡು ಓಡಾಡ್ತಿದ್ದಾರೆ. ಆಟೋ ಸ್ಟ್ಯಾಂಡ್ಗಳಲ್ಲಿ ಪ್ರತಿಯೊಂದು ಆಟೋದ ಹಿಂದೆ ಗಿಲ್ಲಿಯ ಫೋಟೋ ಕಾಣ್ತಾ ಇದೆ. ಯಾರು ಯಾವ ಯಾವ ಬಿಗ್ ಬಾಸ್ನಲ್ಲಿ ನಾವು ಈ ಕ್ರೇಜ್ ನೋಡಿದ್ವಿ? ನಾನು ಮೊನ್ನೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೆ, ಅದ್ರ ಸ್ಟ್ಯಾಟಿಸ್ಟಿಕ್ಸ್ನ ಮುಂದುವರಿದ ಭಾಗ ಆಗಿ ಅದೇ <clears throat> ಇದ್ರದ್ದು ವೋಟಿಂಗ್ ವೋಟ್ ವೋಟ್ಸ್ ಹೆಂಗೆ ಬಿದ್ದಿರ್ಬೋದು ಅನ್ನೋದಕ್ಕೆ ನನಗೊಂದು ನನ್ನ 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 ಪ್ರಶ್ನೆಗೆ ಅದನ್ನ ನೋಡಿದಾಗ ನಂಗೆ ಅನ್ಸುತ್ತೆ, ಥೂ ಹೆಂಗುರು ಇದು ಸಾಧ್ಯ ಈ ಲೆವೆಲಲ್ಲಿ ಅಂತ. ಯಾಕೆಂತಂದ್ರೆ ಸಿ, ಇಲ್ಲೊಂದು ವೋಟ್ ವೋಟ್ ಶೇರ್ ತೋರಿಸ್ತೀನಿ ನಾನು. ಇದರಲ್ಲಿ ರಕ್ಷಿತಾಗೆ ನಲವತ್ತು ಲಕ್ಷದ ತೊಂಬತ್ನಾಲ್ಕು ಸಾವಿರದ ತೊಂಬತ್ತೊಂದು ವೋಟ್ ಬಿದ್ದಿದೆ. ಇದು ಫಿಲ್ಮಿ ಬೀಟ್ ಅವ್ರು ಮಾಡಿರೋ ಒಂದು ಪೋಲ್ ಇದು. ರಕ್ಷಿತಾಗೆ ನಲವತ್ತು ಲಕ್ಷದ ತೊಂಬತ್ನಾಲ್ಕು ಸಾವಿರದ ತೊಂಬತ್ತೊಂದು, ಮ್ಯೂಟೆಂಟ್ ರಘು ಅವರಿಗೆ ಇಪ್ಪತ್ತ್ಮೂರು ಲಕ್ಷದ ಮೂವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೇಳು. ಅವಾಗ ಧ್ರುವಂತ್ ಸಹಿತ ರೇಸಲ್ಲಿ ಇದ್ರು, ಆವಾಗ ಧ್ರುವಂತ್ ಅವ್ರಿಗೆ ಬಿದ್ದಿದ್ದು ಹದಿನಾಲ್ಕು ಲಕ್ಷದ ಎಂಬತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು. ಕಾವ್ಯ ಶೈವ ಅವ್ರಿಗೆ ಬಿದ್ದಿರೋದು ಮೂವತ್ತೆರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತಾರು. ಅಶ್ವಿನಿ ಗೌಡ ಅವರಿಗೆ ಬಿದ್ದಿರೋದು ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರದ ಇಪ್ಪತ್ತು. gilli nataಗೆ ಬಿದ್ದಿರುವ ಓಟು ಎರಡು ಕೋಟಿ ಹದಿನೈದು ಲಕ್ಷದ ಎಂಬತ್ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. gilli nataನ ಎರಡು ಲಕ್ಷದ ಹದಿನೈದು ಸಾವಿರದ ಎರಡು ಕೋಟಿ ಹದಿನೈದು ಲಕ್ಷದ ಎಂಬತ್ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಬಿಟ್ಟರೆ ಅದಕ್ಕಿಂತ ಸೆಕೆಂಡ್ ಹೈಯೆಸ್ಟ್ ವೋಟ್ ತೊಗೊಂಡಿರೋದು ರಕ್ಷಿತಾ ಶೆಟ್ಟಿ ನಲವತ್ತು ಲಕ್ಷದ ತೊಂಬತ್ನಾಲ್ಕು ಸಾವಿರದ ತೊಂಬತ್ತೊಂದು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಯಾಕೆ ಇವರಿಬ್ರು ರೇಸು ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಹೊರಗಡೆ ಜಗತ್ತಿನಲ್ಲಿ ನಿಜವಾಗ್ಲೂ ರೇಸ್ನಲ್ಲಿ ಇವರಿಬ್ರು ಬಹಳ ಸ್ಟ್ರಾಂಗ್ ಫೈಟ್ ಕೊಡ್ತಾ ಇದ್ದಾರೆ. ಇದು ಪ್ರಾಕ್ಟಿಕಲಿ ಮಾತಾಡ್ತಾ ಇದ್ದೀನಿ ನಾನು. ನನಗಲ್ಲಿರುವ ಯಾರ ಜೊತೆಗೂ ವಿರೋಧ ಇಲ್ಲ, ಯಾವುದು ಇವ್ರು ಆಗಬಾರ್ದು, ಯಾರು ಗೆದ್ರೂ ಸಂತೋಷನೇ. ಆದ್ರೆ ಗೆಲ್ಲುವ ಯೋಗ್ಯತೆ ಮತ್ತು ಗೆಲ್ಲುವ ಅರ್ಹತೆ ಮತ್ತು ಜನ ಜನಾಭಿಪ್ರಾಯ ಮತ್ತು ಜನರ ಮೈಂಡ್ನಲ್ಲಿ ಯಾರನ್ನು ಕೂರಿಸಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ನಾನು ಹೇಳ್ತಾ ಇರೋದು ಫಿಲ್ಮಿ ಬೀಟ್ ಅನ್ನೋ ಒಂದು ವೆಬ್ಸೈಟ್ನಲ್ಲಿ ಮಾಡಿರೋ ವೋಟಿಂಗ್ನಲ್ಲಿ ಎರಡು ಕೋಟಿಗೂ ಹೆಚ್ಚು ವೋಟ್ ಆಗುತ್ತೆ ಅಂತಂದ್ರೆ, ವೋಟ್ನಲ್ಲಿ ತೊಂಬತ್ತೊಂಬತ್ತು, ಜಿಯೋ ಹಾಟ್ಸ್ಟಾರ್ನಲ್ಲಿ ತೊಂಬತ್ತೊಂಬತ್ತು ವೋಟ್ ಹಾಕ್ಬೋದು ಅಂತಂದ್ರೆ ಎಷ್ಟು ಜನ ವೋಟ್ ಹಾಕಿರ್ಬೋದು ಅಂತ ನನ್ನ ಪ್ರಶ್ನೆ.
ರೆಕಾರ್ಡ್ ಬ್ರೇಕ್ ಆಗ್ಬೋದೇನೋ ಈ ಸಲ ಗಿಲ್ಲಿಗೆ ಬಿದ್ದಿರುವ ಓಟ್ಗಳಲ್ಲಿ ಅಂತ ನನ್ಗನ್ಸುತ್ತೆ. ಜನ ಹೊರಗಡೆ ಟ್ಯಾಟೂ ಹಾಕೊಂಡು ಓಡಾಡಿಸ್ತಾ ಓಡಾಡ್ತಾ ಇದಾರಲ್ರಿ ಗಿಲ್ಲಿ ಬಿಗ್ ಬಾಸ್ ಇಂದ ಹೊರಗೆ ಬರೋಕ್ ಮುಂಚೆನೆ. ಈ ಥರದ್ದೊಂದು ಕ್ರೇಜನ್ನು ಯಾವಾಗ ನೋಡಿದ್ವಿ ನಾವು? ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ಹುಡುಗ ಊರಿಂದ ಸಾಲ ಮಾಡಿಕೊಂಡು ಬೆಂಗಳೂರಿಗೆ ಬಂದು ಇಲ್ಲೆಲ್ಲೋ ಸೆಟ್ ಬಾಯ್ ಆಗಿ ಕೆಲಸ ಮಾಡಿಕೊಂಡು ರಿಯಾಲಿಟಿ ಶೋಗಳಲ್ಲಿ ಇದ್ಕೊಂಡು ಆ ರಿಯಾಲಿಟಿ ಶೋನೇ ನಂಬರ್ ಒನ್ ಮಾಡಿಸುವ ಮಟ್ಟಕ್ಕೆ ಹೋಗಿ ಇವತ್ತು ಕಲರ್ಸ್ನ ಬಿಗ್ ಬಾಸ್ ಸೀಸನ್ನಲ್ಲಿ ಇಲ್ಲಿಯವರೆಗಿನ ಅತಿ ಹೆಚ್ಚಿನ ರೇಟಿಂಗ್ ಅನ್ನು ಪಡೆದಿರುವ ಸೀಸನ್ ಆಗಿ ಕಲರ್ಸ್ನೇ ನಂಬರ್ ಒನ್ ಸ್ಥಾನಕ್ಕೆ ತಂದು ತಂದಿಡುವಂತಹ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಅದರಲ್ಲಿ ಗಿಲ್ಲಿಯ ಪಾತ್ರ ಹಂಡ್ರೆಡ್ ಪರ್ಸೆಂಟ್ ಇದೆ. ಹೇಗೆ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯ ಅವನಿಗೆ? ಹೇಗೆ ಅನ್ಯಾಯ ಆಗ್ಲಿಕ್ಕೆ ಸಾಧ್ಯ? ಅದನ್ನು ಒಪ್ಕೊಳ್ಳೋದಾದ್ರೂ ಹೇಗೆ? ನಾನು ಹೇಳ್ತಾ ಇರೋದು, ಸಿ, ಗಿಲ್ಲಿ ಕ್ಯಾ ಮನೆಗೆ ಕ್ಯಾಪ್ಟನ್ ಆಗಿರಲಿಲ್ಲ. ಗಿಲ್ಲಿಯನ್ನ ಮನೆಯಲ್ಲಿ ಕ್ಯಾಪ್ಟನ್ ಮಾಡಿದ್ದು ಯಾರು ಗೊತ್ತಾ? ಉಳಿದ ಕಂಟೆಸ್ಟೆಂಟ್ಗಳ ಪೇರೆಂಟ್ಸ್ಗಳು ಬಂದು, ಉಳಿದ ಕಂಟೆಸ್ಟೆಂಟ್ಗಳ ಅಪ್ಪ ಅಮ್ಮಂದ್ರು ಬಂದವರು, ಅವರು ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಗಿಲ್ಲಿನ ಕ್ಯಾಪ್ಟನ್ ಮಾಡಿ ಹೋಗ್ತಾರೆ. ಸಹಜವಾಗಿ ಗಿಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗಬೇಕು ಅಂತಂದ್ರೆ ಟಾಸ್ಕ್ ಆಡಬೇಕು ಅಥವಾ ಮನೆಯವರ ಬೆಂಬಲ ಇರಬೇಕು. ಆದ್ರೆ ಉಳಿದ ಕಂಟೆಸ್ಟೆಂಟ್ ಫ್ಯಾಮಿಲಿ ಬಂದು ಗಿಲ್ಲಿಯನ್ನ ಕ್ಯಾಪ್ಟನ್ ಮಾಡಿ ಹೋಗ್ತಾರೆ. ಅಂದ್ರೆ ನನ್ನ ನನ್ನನ್ನು ಬಿಟ್ರೆ, ನನ್ನ ಮಗನನ್ನ ಬಿಟ್ರೆ, ನನ್ನ ಮಗಳನ್ನ ಬಿಟ್ರೆ ಗಿಲ್ಲಿ ನಂಗೆ ಫೇವ್ರೇಟು ಅಂತ ಹೇಳ್ತಾರೆ ಅಂತಂದ್ರೆ you just think ಹೇಗಿದೆ ಆ ಕ್ರೇಜ್ ಅಂತ. ಸೂರಜ್ ಹೇಳ್ತಾರೆ, ಅವ್ರ ತಾಯಿ ಮನೆಯೊಳಗಡೆ ಬಂದಾಗ ಅವ್ರ ಜೊತೆಗೆ ಮಾತಾಡ್ತಾ ಇದ್ರು ಸಹಿತ ಗಿಲ್ಲಿ ಬಗ್ಗೆನೇ ಮಾತಾಡ್ತಾ ಇದ್ರು ಅಂತ. ಹಾಗಾಗಿ ಗಿಲ್ಲಿಗೆ ಆ ಅರ್ಹತೆಯನ್ನ ದಕ್ಕಿಸ್ಕೊಂಡಿದ್ದಾನೆ, ಅವನಿಗೆ ಯಾರು ಕೊಡಬೇಕಾಗಿಲ್ಲ. ಗಿಲ್ಲಿಯ ಅರ್ಹತೆಯನ್ನ ದಕ್ಕಿಸ್ಕೊಂಡಿದ್ದಾನೆ ಅನ್ನೋದು ನನ್ನ ವಾದ. ಅಥವಾ ಅವನಿಗೆ ಇವತ್ತೊಂದು ಕ್ರೇಜ್ ಇದೆ, ಒಂದು ಇದಿದೆ ಅಂತಲ್ಲ. ನಾನು ಸುಮಾರು ವಾರಗಳ ಕಾಲ ಬಿಗ್ ಬಾಸನ್ನ ರಿವ್ಯೂ ಮಾಡಿದ್ದೀನಿ, ಅದರಲ್ಲೂ ನಾನು ಇದನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದೀನಿ, ಗಿಲ್ಲಿ ಆಟವನ್ನ ಗಿಲ್ಲಿ ಥರ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ. ಅದನ್ನು ಸುದೀಪ್ ಸರ್ ಸಹಿತ ಹೇಳ್ಬಿಟ್ರು, ಗಿಲ್ಲಿ ಅರ್ಥ ಮಾಡ್ಕೊಂಡಂಗೆ ಬಿಗ್ ಬಾಸ್ ಮನೆಯನ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂತ. ಗಿಲ್ಲಿ ಯಾವತ್ತು ಮನೆಯೊಳಗಿನ ಕಂಟೆಸ್ಟೆಂಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ಆಟನೇ ಆಡ್ಲಿಲ್ಲ, ಮನೆಯ ಹೊರಗಡೆ ಇರುವ ವೀಕ್ಷಕರನ್ನೇ ಗಮನದಲ್ಲಿಟ್ಕೊಂಡು ಆಟ ಆಡಿದ್ದು ಗಿಲ್ಲಿ. ಹಾಗಾಗಿ ನೀವುಗಳು ಮಾಡಿ, ನಿಮಗೂ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಅಂತ ಇದ್ದಿರಬಹುದು, ಇಲ್ಲ ಅಂತಲ್ಲ. ನೀವು ಅಶ್ವಿನಿಯ ಫ್ಯಾನ್ಸ್, ಓಕೆ, ಸಂತೋಷ. ಎಂಬತ್ತು ಓಟ್ ಹಾಕಿ ಅವರಿಗೆ, ಇನ್ನೊಂದು ಇಪ್ಪತ್ತು ಗಿಲ್ಲಿ ಕೊಡಿ. ಅದೃಷ್ಟ ಇದ್ರೆ ಗೆದ್ದು ಬರಲಿ ಹುಡುಗ, ಯೋಗ್ಯತೆ ಅಂತೂ ಇದೆ, ಅರ್ಹತೆ ಅಂತೂ ಇದೆ, ಗೆದ್ದು ಬರಲಿ. ಕಾವ್ಯ, ನೀವು ಕಾವ್ಯ ಫ್ಯಾನ್ ಆಗಿರ್ಬೋದು, ಹೌದು. ಕಾವ್ಯ ಮತ್ತು ಗಿಲ್ಲಿಯ ಕಾಂಬಿನೇಷನಲ್ಲಿ ಇಲ್ಲಿಯವರೆಗೂ ಹೇಗೆ ನಡ್ಕೊಂಡು ಬಂದಿದೆ ಅನ್ನೋದು ನಾವು ನೀವು ನೋಡಿದ್ದೀವಲ್ಲ. ಕೊಡಿ ಒಂದು ಇಪ್ಪತ್ತು ಇಪ್ಪತ್ತೈದು ಓಟ್ ಗಿಲ್ಲಿಗೆ. ಗಿಲ್ಲಿ, ನ್ಯೂಟನ್ ರಘು ಮತ್ತು ರಕ್ಷಿತಾ, ಕಾವ್ಯ ಈ ನಾಲ್ಕು ಜನರ ವಿಚಾರದಲ್ಲಿ ವೋಟ್ ಡಿವೈಡ್ ಆಗಬಹುದು ಅನ್ನೋ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಗಿಲ್ಲಿಯ ಆರ ಇವರು ಸುತ್ತ ಇದೆ. ಗಿಲ್ಲಿ ಯಾರದ್ದೇ ಜೊತೆಲಿದ್ರು, ರಘು ಅಣ್ಣನ ಜೊತೆಲಿ ಗಿಲ್ಲಿ ಇದ್ದ, ರಕ್ಷಿತನ ಜೊತೆಲಿ ಗಿಲ್ಲಿ ಇದ್ದ ಅಂತ ಹೇಳೋದೇ ಇಲ್ಲ. ಗಿಲ್ಲಿಯ ಜೊತೆಗೆ ರಘು ಇದ್ರು, ಗಿಲ್ಲಿಯ ಜೊತೆಗೆ ಕಾವ್ಯ ಇದ್ಲು, ಗಿಲ್ಲಿಯ ಜೊತೆಗೆ ರಕ್ಷಿತಾ ಇದ್ಲು, ಹಿಂಗೆ ಮಾತಾಡಿದ್ದು. ಹಾಗೆ ಅಶ್ವಿನಿ ಅವ್ರ ವಿಚಾರದಲ್ಲೂ, ಅಶ್ವಿನಿ ಅವ್ರ ಜೊತೆಲಿ ಯಾರೇ ಕಾಣಿಸ್ಕೊಂಡ್ರು, ಧ್ರುವಂತ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಯಾರೇ ಕಾಣಿಸ್ಕೊಂಡ್ರು ಸಹಿತ ಅಶ್ವಿನಿ ಅವರು ಅವ್ರ ಜೊತೆಲಿದ್ರು ಅಂತ ಹೇಳಲ್ಲ, ಧ್ರುವಂತ ಅಶ್ವಿನಿ ಜೊತೆಲಿದ್ರು ಅಂತ ಹೇಳ್ತಾರೆ.
ಹಾಗಾಗಿ ಆ ಆ ಗುಣಗಳಲ್ಲಿರೋದ್ರಿಂದ, ಸೊ ಆ ಅರ್ಹತೆನ ಅವ್ರು ದಕ್ಕಿಸ್ಕೊಂಡಿರೋದ್ರಿಂದ ಒಬ್ಬೊಬ್ರದ್ದು ಒಂದೊಂದು, ಒಬ್ಬೊಬ್ಬರು ಟಾಸ್ಕ್ಗಳಿಂದ ಸ್ಟಾರ್ ಅಂತ ಅನ್ಸ್ಕೊಳ್ಬೋದು, ಕೆಲವರು ಜಗಳಗಳಿಂದ ಸ್ಟಾರ್ ಅಂತ ಅನ್ಸ್ಕೊಳ್ಬೋದು, ಕೆಲವರು ತಾವು ಮಾಡುವ ಗಿಮಿಕ್ಗಳಿಂದ ಸ್ಟಾರ್ ಅಂತ ಅನ್ಸ್ಕೊಳ್ಬಹುದು, ಕೆಲವರು ಲವ್ ಟ್ರ್ಯಾಕ್ನಲ್ಲಿ ಗುರು ನಾವು ಸ್ಟಾರ್ ಅಂತ ಅನ್ಸ್ಕೊಳ್ಬೋದು. ಆದರೆ ಇಡೀ ಮನೆಯನ್ನು ನಗುತ್ತಾ ನಗಿಸುತ್ತಾ, ಇಡೀ ಸೀಸನ್ನನ್ನು ನಗುತ್ತಾ ನಗಿಸುತ್ತಾ, ಹೊರಗಡೆ ಪ್ರತಿ ಮನೆಯ ನೋವುಗಳನ್ನು ಮರೆಸುತ್ತಾ, ಯಾರೋ ಒಬ್ರು ಹೇಳಿದರು, ಪೋಸ್ಟ್ ಹಾಕಿದ್ದಾರೆ, ಮೂರು ತಿಂಗಳಿಂದ ಪ್ರತಿದಿನ ರಾತ್ರಿ ನನ್ನ ನೋವನ್ನೆಲ್ಲ ಮರೆಸಿ ನಗಿಸಿದ gilli nata ಗೆದ್ದು ಬರಬೇಕು ಅಂತ. That is called emotional connect ರೀ, that is called emotional connect. Bigg Boss ಮನೆಯೊಳಗೆ ಹೀಗೆಯೂ ಸಹಿತ ಜೀವಿಸಿ ಹೀಗೆಯೂ ಸಹಿತ ಒಂದು ಕಪ್ಪನ್ನು ಗೆದ್ಕೊಂಡು ಬರ್ಬೋದು ಅನ್ನೋದನ್ನು ತೋರಿಸಿದ ವ್ಯಕ್ತಿ gilli nata. ಕಾಮಿಡಿಗಳಾಗಿದ್ದಾವೆ ಆ ಮನೆಯೊಳಗಡೆ, ಸಾಕಷ್ಟು ಜನ ಬಂದು ಕಾಮಿಡಿ ಮಾಡಿದ್ದಾರೆ, ಕಾಮಿಡಿಯನ್ಸ್ ಆಗಿ ಬಂದಿದ್ದಾರೆ, ಹಾಸ್ಯ ನಟರಾಗಿದ್ದವರು ಒಳಗಡೆ ಬಂದಿದ್ದಾರೆ. ಆದರೆ ಇವನಷ್ಟು ಸ್ಪಾಂಟ್ಯಾನಿಟಿಯನ್ನು ಯಾರ ಕೈಲೂ ಕೊಡ್ಲಿಕ್ಕಾಗಲಿಲ್ಲ. ಇನ್ಸ್ಟೆಂಟ್ ಇನ್ಸ್ಟೆಂಟ್ ಲಿರಿಕ್ಸ್ಗಳನ್ನ ಯಾರ ಕೈಲಿ ಕೊಡ್ಲಿಕ್ಕಾಗಲಿಲ್ಲ. ಭಾನುವಾರದ ಎಪಿಸೋಡ್ಗಳನ್ನು ಅಷ್ಟೊಂದು ಮಜಾಗೊಳಿಸ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಆಗಲಿಲ್ಲ. That is the beauty. ಆ ಬ್ಯೂಟಿ ಅಲ್ಲಿರೋದ್ರಿಂದ, ಅವನ ಹತ್ರ ಇರೋದ್ರಿಂದ ನಾವು ಗಿಲ್ಲಿಗೆ ಈ ಸಲ ಓಟ್ ಹಾಕಬೇಕು. ಭಾನುವಾರ ಹತ್ತು ಗಂಟೆಯವರೆಗೆ ಲೈನ್ಸ್ ಓಪನ್ ಇದೆ. ಹಾಗಾಗಿ ಎಷ್ಟು ಸಾಧ್ಯವೋ ಅಷ್ಟು ನೀವು, ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಎಲ್ಲರೂ ಸಹಿತ ಗಿಲ್ಲಿಗೆ ಜಿಯೋ ಹಾಟ್ಸ್ಟಾರ್ ಮೂಲಕ ಓಟನ್ನು ಹಾಕಿ. ನಿನ್ನೆ ವ್ಯಕ್ತಿತ್ವದ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡ್ತಾರೆ ಗಿಲ್ಲಿಗೆ. ನಿನ್ನೆ ಎಪಿಸೋಡ್ನಲ್ಲಿ ಅಶ್ವಿನಿ ಅವರಿಗೆ, ವಯಸ್ಸಿನಲ್ಲಿ ದೊಡ್ಡವರಿದ್ರಿ ನೀವು, ನನಗಿಂತ ಹಿರಿಯರಿದ್ರಿ, ಸೀನಿಯರು, ನಿಮಗೆ ನಾನು ಏಕವಚನದಲ್ಲಿ ಮಾತಾಡಬಾರ್ದಾಗಿತ್ತು, ನಾನು ಹಾಗೆಲ್ಲ ಹೇಳಬಾರ್ದಾಗಿತ್ತು, ಕ್ಷಮಿಸಿಬಿಡಿ ನನ್ನ ಅಂತ ಕೇಳುವಂತಹ ಗುಣ ಇದೆಯಲ್ಲ, ಆ ವ್ಯಕ್ತಿಯ ಆ ವ್ಯಕ್ತಿತ್ವ ಅವನನ್ನು ಗೆಲ್ಲಿಸಬೇಕು. ಕಾವ್ಯಾಳಿಂದ ಕಾವ್ಯ ಇರೋದೇ ಗಿಲ್ಲಿಯಿಂದ, ಕಾವ್ಯ ಇರೋದೇ ಗಿಲ್ಲಿಯಿಂದ ಅಂತಂದಾಗ ಸುದೀಪ್ ಸರ್ ಎದುರುಗಡೆ ಕೂತು, ನನ್ನಿಂದ ಕಾವ್ಯ ಅಲ್ಲ ಸರ್, ಹಾಗೆ ನೋಡಿದ್ರೆ ಕಾವ್ಯ ನನಗೆ ಸಾಕಷ್ಟು ಸಲ ಇದನ್ನು ಮಾಡಬೇಡ, ಇದನ್ನು ಮಾಡು, ಇದು ಸರಿ, ಇದು ತಪ್ಪು ಅಂತ ನನಗೆ ತಿದ್ದಿದ್ದಾಳೆ, ಅವಳಿಂದ ನನಗೆ ಸಹಾಯ ಆಗಿದೆ ಅಷ್ಟು ಬಿಟ್ಟರೆ ನನ್ನಿಂದ ಕಾವ್ಯಗೇನು ಸಹಾಯ ಆಗಿಲ್ಲ ಅಂತ ಹೇಳುವ ಆ ವ್ಯಕ್ತಿತ್ವ ಗೆಲ್ಲಬೇಕು. ಗಿಲ್ಲಿ ಒಬ್ಬ ನಟನಾಗಿ, ಒಬ್ಬ ಕಾಮಿಡಿಯನ್ನಾಗಿ, ಒಬ್ಬ ವ್ಯಕ್ತಿತ್ವದಲ್ಲಿ ಒಬ್ಬ ವ್ಯಕ್ತಿಯಾಗಿ ಮತ್ತು ಟಾಸ್ಕ್ಗಳಲ್ಲಿ ತನ್ನ ಕೈಲಾದ ಪ್ರಯತ್ನವನ್ನು ಮಾಡಿದ ಒಬ್ಬ ಟಾಸ್ಕ್ ಪ್ಲೇಯರ್ ಆಗಿ, ಒಬ್ಬ ಕಂಟೆಸ್ಟೆಂಟ್ ಆಗಿ ಎಲ್ಲ ರೀತಿಯಲ್ಲೂ ಬಿಗ್ ಬಾಸ್ನ ಆವರಿಸ್ಕೊಂಡು ಗೆದ್ದಿದ್ದಾನೆ. ಸೊ ಹಾಗಾಗಿ ಈ ಸಲದ ಸೀಸನ್ ಹನ್ನೆರಡರ ಟ್ರೋಫಿ ಅವನ ಕೈಗೆ ಸಿಗಬೇಕು, ಅವನಿಗದು ದಕ್ಕಬೇಕು ಅನ್ನೋದು ನನ್ನ ಬಯಕೆ. ನಿಮ್ಮದು ಅದೇ ಬಯಕೆ ಆಗಿದ್ರೆ ದಯವಿಟ್ಟು ದಯವಿಟ್ಟು ಈಗಲೇ ಹೋಗಿ ಜಿಯೋ ಹಾಟ್ಸ್ಟಾರ್ನಲ್ಲಿ ಗಿಲ್ಲಿ ನಟನಿಗೆ ಎಷ್ಟು ಸಾಧ್ಯವೋ ಅಷ್ಟು ವೋಟ್ ಮಾಡಿ. ಬೇರೆ ಯಾರದ್ದಾದರೂ ಫ್ಯಾನ್ ಆಗಿದ್ದರೆ ಒಂದು ಹತ್ತಿಪ್ಪತ್ತು ಓಟು ಗಿಲ್ಲಿಗೆ ಮೀಸಲಿಡಿ. ಯಾಕಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗಳಿಗೋಸ್ಕರ ನೀವು ಬಿಗ್ ಬಾಸ್ ನೋಡ್ತಾ ಇದ್ರು ಸಹಿತ ಗಿಲ್ಲಿ ನಿಮ್ಮ ಮುಖದಲ್ಲಿ ಒಂದು ನಗು ತರಿಸಿದ್ದಾನೆ.
ನಿಮಗೆ ಖುಷಿ ಕೊಟ್ಟಿದ್ದಾನೆ, ನಿಮಗೇ ಗೊತ್ತಿಲ್ಲದೆ ನಿಮ್ಮ ಮನಸ್ಸು ಗೆದ್ದಿದ್ದಾನೆ. ಅನಿವಾರ್ಯ ಕಾರಣಗಳಿಂದ ನೀವು ಫ್ಯಾನ್ ಆಗಿರ್ಬೋದು, ಇಲ್ಲ ಅಂತಲ್ಲ. ಫ್ಯಾಮಿಲಿ ಅನ್ನೋ ಕಾರಣಕ್ಕೋ, ಫ್ರೆಂಡ್ಸ್ ಅನ್ನೋ ಕಾರಣಕ್ಕೋ, ಫ್ಯಾನ್ ಆಗಿರೋ ಕಾರಣಕ್ಕೋ ಫ್ಯಾನ್ ಆಗಿರಬಹುದು. ಆದರೆ ಗಿಲ್ಲಿಯ ನಗುವಿನ ಹೂರಣದ ಋಣ ನಮ್ಮ ನಿಮ್ಮ ಮೇಲಿದೆ. ಆ ಋಣವನ್ನು ತೀರಿಸಲು ಒಂದು ಅವಕಾಶ, ಸಾಧ್ಯವಾದಷ್ಟು ಗಿಲ್ಲಿಗೆ ವೋಟ್ ಹಾಕೋದು. Jio Hotstar app open ಮಾಡಿ, ವೋಟ್ ನಾವು ಅಂತ ಒಂದು ಆಪ್ಷನ್ ಇರುತ್ತೆ. ಬಿಗ್ ಬಾಸ್ ಇದಕ್ಕೆ ಹೋದರೆ ತಮ್ಮನೇಲ್ಗೆ ವೋಟ್ಗೆ ಹೋಗಿ ತೊಂಬತ್ತೊಂಬತ್ತು ವೋಟ್ ತನಕ ಹಾಕ್ಬೋದು. ಎಷ್ಟು ಮನಸ್ಸು ಬರುತ್ತೋ ಅಷ್ಟು ಹಾಕಿ. ಗಿಲ್ಲಿ ಗೆದ್ದು ಬರಲಿ, ಒಬ್ಬ ಪ್ಯೂರ್ ಕಲಾವಿದ ಗೆದ್ದು ಬರಲಿ, ಪ್ಯೂರ್ ಎಂಟರ್ಟೈನರ್ ಗೆದ್ದು ಬರಲಿ. ಬಿಗ್ ಬಾಸ್ಗೆ ನ್ಯಾಯ ಕೊಟ್ಟ, ಈ ಸಲದ ಬಿಗ್ ಬಾಸನ್ನು ಜೀವಂತವಾಗಿರಿಸಿದ. ಬರೀ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ತಮಿಳ್, ಮಲಯಾಳಂ, ತೆಲುಗು, ಮರಾಠಿ, ಹಿಂದಿಗಳಲ್ಲೂ ಸಹಿತ ಜನ ಬಿಗ್ ಬಾಸ್ನ ನೋಡೋಕೆ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅದು ಗಿಲ್ಲಿಯಿಂದಾಗಿ. ವಿಶ್ವದ ಮೂಲೆ ಮೂಲೆಯಿಂದ ಗಿಲ್ಲಿಗೆ ವಿಶಸ್ ಬರ್ತಾ ಇದೆ. ಇನ್ನು ಈ ಈ ಈ ಈ ಈ ದೇಶದಲ್ಲೇ, ಈ ನಾಡಿನಲ್ಲೇ ಇರುವಂತಹ ಕನ್ನಡಿಗರಾದ ನಾವುಗಳು ಗಿಲ್ಲಿಗೆ ಅವನು ಕೊಟ್ಟಿರುವಂತಹ ಆ ನಗುವಿನ ಹೂರಣಕ್ಕೆ ಒಂದು ಬೆಲೆ ಕೊಡೋಣ. ಅದು ವೋಟ್ ಮುಖಾಂತರ. ಗಿಲ್ಲಿ ಟ್ರೋಫಿ ಟ್ರೋಫಿ ಗೆದ್ದರೆ ಅದು ಬರೀ ಗಿಲ್ಲಿಯ ಟ್ರೋಫಿ ಅಲ್ಲ, ಅದು ನಮ್ಮ ನಿಮ್ಮೆಲ್ಲರ ಟ್ರೋಫಿ ಆಗುತ್ತೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಿಮಗೆ ಅನಿಸುತ್ತೆ? ವೋಟ್ ಮಾಡಿ ಆಮೇಲೆ ಬಂದು ಕಮೆಂಟ್ ಮಾಡಿ ಹೇಳಿ. ನೋಡ್ತಾ ಇರಿ ಕಿರಿಕಿತಿ ಯೂಟ್ಯೂಬ್ ಚಾನಲ್. ಮತ್ತಷ್ಟು ವಿಡಿಯೋಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಸಿಗೋಣ, ನಮಸ್ಕಾರ.